ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಎಲ್ಲ I love you ಅಪ್ಪಂದ behind the song ಎಲ್ಲ ನಾವು ನಿಮ್ಗೆ ಬಿಡ್ತಾ ಇದ್ದೀವಿ. ನಾವು ಆ ಹಾಡನ್ನು ಮಾಡಬೇಕಾದ್ರೆ ನಮ್ಗೆ ಏನೇನಾಗೈತೆಲ್ಲ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ. ನೀವು ಮತ್ತು ಭಾಳ ಜನಾಗ ವಿಡಿಯೋನು ಶೇರ್ ಮಾಡ್ತೀರಾ, ಆ ಸಾಂಗನ್ನು ನೀವೆಲ್ಲರಿಗೂ ಕಳಿಸ್ಕೊಡ್ತೀರಾ ಅಂತ ಗೊತ್ತದ ನಂಗೆ. ಅದಕ್ಕೆ ನಾವು ಏನೇನು ಮಾಡಿದೀವಲ್ಲ ನೋಡಕ್ಕೆ ನಮ್ಮ ಜೊತೆ ರೆಡಿ ಇದ್ದೀರಲ್ಲ.
ಇಲ್ಲಿ ಬರುವ ಮಾಡಕ್ಕೆ ಹೋಗ್ಬೇಡ, ಯಾಕಂದ್ರೆ ಹಾಕಿಲ್ಲ ಇದನ್ನು.
ಅದು ಬರಾತಿಲ್ಲ, ನಿನ್ನ ಕೈಯಲ್ಲೇ ಬಂದಾಗತ್ತೆ.
ಹ್ಞೂ.
Three start.
ಅಷ್ಟಾಗ ನಮ್ಮ
ಇದು
ಇದು ಇದು ಸುತ್ತಲೂ.
ಕೇಕ್ ರೆಡಿ ಆಯಿತು.
ಇದ ಸುಲ್ಸುಲ್ ಮಾಡೋ,
ಇದ ಕೈಯಾಗ ಹಿಡ್ಕೊಳೋದು.
ಹೌದು.
ದೂರ ಹಿಡಿದ
ಹ್ಞೂ ಆಮೇಲೆ
ಇದ ಕೈಯಾಗ ಹಿಡ್ಕೊಂಡು
ಸುಲ್ಸುಲ್ ಮಾಡೋ.
ಮತ್ತೆ ಏನು
ನಡಿತೈತೆ.
ಸರಿ.
ಸುರ್ಸುರ್ ಬತ್ತಿ ಅಂತ ಏನು ತೊಗೊಂಬಂದು ನೋಡಿ, ಕರೆಕ್ಟ್ ಟೈಮ್ದಾಗ ಸಿಕ್ಕಿತ್ತು. ಅಪ್ಪು ಹೋಗಿ ತೊಗೊಂಬಂದ.
ಒಂದು ಹೊರಗಡೆ ಹಚ್ಚಿ ಒಂದು ಟ್ರಯಲ್ ಮಾಡಿ ನೋಡ್ರಿ.
ಹ್ಞೂ
ಈಗ ಮೊದಲು ಇಲ್ಲಿ ಮುಗ್ಸೋ, ನೀ
ಹೌದು.
ಹ್ಞೂ
ಬಟ್ಟೆ ಹಾಕೊಂಡು ರೆಡಿ ಆಗೋನು.
ಇದು ಒಂದ್ ಕಡೆ ತಗೊಂಡಿದ್ದೆ, ಇದೇನ್ ಬೇಕಾಗೋದಿಲ್ಲ.
ಹಾಂ, ಇರ್ಲಿ ನಡಿತೈತಿ. ಈಗ ಇನ್ನೂ ಅಡ್ಗೆ ಮನೆ ಇದೆ ಒಳಗಿನ ಸೀನ್ ಅದ. ಮತ್ತೀಗ ಹುಡುಗರು ಬಂದಿದಾವ ಅಂತ ಹೇಳಿ ಅದನ್ನ ನಾವೆಲ್ಲ ತಯಾರಿ ಮಾಡ್ಕೋತಾ, ನಾನು ಜಡಿ ಹಾಕೊಂಡು ಅಲ್ಲಿ ಕೂತಿದ್ದೀನಿ. ಹುಡುಗರ ಒಂದು ರಾತ್ರಿ ಆಗ ಟೈಮ್ ಭಾಳ ಆಗೈತಿ ಈಗ. ಅದಕ್ಕೆ ಎಲ್ಲಾರು ನಾವು ಕೂತ್ಕೊಳ್ಳೋರದೇ ಅಲ್ಲೇ. ಇನ್ನೂ ರೆಡಿ ಆಗಿ ಕೂತಾಳ. ಇನ್ನೊಂದು ರೆಡಿ ಆಗ್ಯಾರ ಹುಡುಗರು ಮೇಲೆ ಹೋಗ್ಯಾರ. ಎಷ್ಟೊಂದು ಹುಡುಗರು ಬಂದಿದಾರ. ನಾವು ರೆಡಿ ಆಗಿ ಕೂತಿದೀವಿ. ಇವರಿಬ್ರು ಬಂದಿದಾರ.
ಇನ್ನೊಂದ್ಸಲ ಆ ಕಡೆಯಿಂದ ಈ ಕಡೆ ಮಟ್ಟ ಆ ಕಡೆಯಿಂದ ಈ ಕಡೆ ಅಷ್ಟೇ.
ಕಡಿಮೆ ಈ ಕಡೆ ಮಾಡಲಿ ಒಂದೇ ಸಲ. ಹಾಂ.
ಬಂದ್ ಮಾಡ್ತಾನೆ. ಸ್ಟಾರ್ಟ್. ತಳಗ್ ನೋಡ್ಕೋತ ಬಾ ಈ ಕಡೆ.
ವಿಡಿಯೋ ಕಾಲ್ ನೋಡ್ರಿ.
ಕಣ್ ಬಂದ್ ಮಾಡಿ ತೆಗಿ. ಒಂದ ಸಲ.
ಹ್ಞೂ.
ಸ್ಟಾರ್ಟ್. ಕಣ್ ಬಂದ್ ಮಾಡಿ ತೆಗಿ. ಹ್ಮ್.
ಡೆಕೋರೇಷನ್ ಮಾಡ್ತಾ ಇದಾರೆ ಚಿನ್ನು. ಇದು ಎಲ್ಲ ಕೇಕದು ಒಂದು ಸೀನ್ ಐತೆ ಅದ್ರೊಳಗ. ಎಲ್ಲ ಹುಡುಗರು ಬಂದಿದ್ದಾರೆ. ಎಲ್ಲ ಕೇಕ್ ಕಟ್ ಮಾಡೋದು ಮಾಡ್ತಾ ಇದೀವಿ.
ಇದು ಉಫ್ ಮಾಡಲಿ.
ಹ್ಞೂ.
ಹಾಂ.
ಇಲ್ಲಿ ನೋಡಿ.
ಅಪ್ಪ ಅದು ಇದ್ ಮಾಡ ಕೈಯಾಗ.
ಊದ್ರಿ ಅದು.
ಹಾ.
ಹ್ಮ್ ಇಲ್ಲಿ ನೋಡ್ರಿ, ಇಷ್ಟ ಇರ್ಲಿಲ್ಲ ಹಿಂಗ.
ಹ್ಮ್.
ಹ್ಞೂ, ಹಿಂಗೆ ಮಾಡ್ರಿ.
ನಾವೆಲ್ಲ ಹಂಗ ಮಾಡೋದೇನ್ರಿ?
ಹಾಂ, ಹೌದು, ಐತೆ. ಹ್ಞೂ, ಹಿಂಗೆ. ಹಾಂ, ಸಾಮಾನ್ಯ ಸ್ವಲ್ಪ ಮ್ಯಾಗ ನೀನು ಮ್ಯಾಗ ಬಂದ್ಬಿಡಿ. ಹ್ಞೂ.
ಇಲ್ಲಿ ಸಮೂಹ ಹಂಗಿಲ್ಲಪ್ಪ.
ಸಮೂಹ ಸಮೂಹ ಇರ್ಲಿಗ ಬರ್ರಿ.
ಮುಖ ಕಾಣಿಸೋದು, ಮುಖ ಕಾಣಿಸ್
ಹಾ, ಈಗ ಕಾಣಿಸತೈತಿ.
ನಾ ಹಿಂಗ್ ಮಾಡ್ತೆ.
ಮೊದಲ್ ಮುಖ ಕಾಣಿಸೋದಿಲ್ಲ, ಆಮೇಲೆ
ಮುಖ ಕಾಣಿಸೋದು ಬೇಡ.
ಹಾ
ಕಾಣಿಸ್ತ.
ಹಾಂ, ಓಕೆ, ರೈಟ್. ಹಾಂ.
ಹಾ
ಮತ್ ಸ್ಮೈಲಿಂಗ್ ಫೇಸ್.
ಹಾ
One two three.
ನೀ ಏನು ಅಳ್ಗಾಡ್ಸ್ಬೇಡಮ್ಮ, ಹಂಗ ಹಂಗ ಇರ್ಲಿ.
ಹಾ.
ಇನ್ನೊಂದ್ಸಲ.
ಬಂದ್ ಮಾಡಲಿ, ಬಂದ್ ಮಾಡಿ ಚಾಲು ಮಾಡಲಿ.
ಇಲ್ ಬ್ಯಾಡ ಹಂಗ. ಹಂಗೇನು ಮಾಡ್ಬೇಡ, ತಳಗ ಇರ್ಲಿ ಫೋನ್.
ಹ್ಞೂ.
ಕೇಕ್ ಕಾಣಿಸಿಲ್ ಖರೆ, ಕೇಕ್ ಅಂದ್ರ ಕೇಕ್
ಎಲ್ಲಾ ಕಾಣಿಸ್ಬೇಕ.
ಹಾಂ, ಕಾಣಿಸೈತೆ, ಕಾಣಿಸೈತೆ.
ಕಾಣಿಸೈತಿ ಖರೆ, ಲೈಟ್.
ಹಾಂ, ಇದೆ ಇದೆ.
ಹ್ಮ್ ಹ್ಮ್
One two, ಈಗ ಅಲ್ಗಾಡ್ಸ್ಬೇಡ್ರಿ. Three start.
ಆಯ್ತಲ್ಲ?
ಹ್ಞೂ.
ಹ್ಮ್
ಸ್ಟಾರ್ಟ್.
ಹಾಂ ಹಾಂ, ಹಾಗೆ हलवा बलून हलवा तिकडे इकडे.
ಸಾಕ್ಲಾ?
ಹ್ಮ್.
ಹ್ಮ್. ಹ್ಮ್, ಸಾಕ್ ಸಾಕ್.
ಎಲ್ಲಾರ್ದು ಬಂದೈತೇನಿಲ್ಲ. ಇವನ್ ಮುಖ ಕತ್ಲಿ ಬರತೈತ್ಲ.
ತೂ पण थोडा पुढे आहे.
ಫುಡು ಫುಡು ಜರ ಒಂದ್ ಲೈಟ್ ಹಿಡಿಲಿ ನೀನ್ ನೋಡು ಅಪ್ಪನ ಬೆಳಕು.
ಯಾರೀಗ?
ಅವಲ್ಲ ಎಲ್ಲಾರು ಹುಡುಗರು, ಹಿಂದಿನ ಹುಡುಗರು ಕಾಣಿಸೋಲ್ಲ.
ಅವ್ರ ಕೈಯಾಗ. ಹಾ.
ಹುಡುಗಿ ನಿನ್
ಅಥರ್ವ ಸ್ವಲ್ಪ ಈ ಅಥರ್ವಾಗ ಸ್ವಲ್ಪ ಸೈಡ್ ಬಾ ಅಂತ ಹೇಳಿ.
ಈ ಕಡೆ ಈ ಕಡೆ ಎತ್ತು ಈ ಕಡೆ.
ತಿಕ್ಕಡಚ.
ಹಾ, ಬಗ.
ಹಾ, ಅಪ್ಪ ತಿನಸು. ಬಲೂನ್ ಹಲ್ವಾ.
ಹಲೋ ಸಗ ಫುಗ ಹಲೋ ಸಗ ಅಕ್ಷತಾ ಅಳ್ಗ್ಯಾಡ್ಸ. ಪಾಸ್ಟ್ ಪಾಸ್ಟ್ ಹಿಂಗ್ ಮಾಡ್ರಿ.
ಆತ್ ಇಷ್ಟ ಸಮು ನೀ ತಗೋ ಈಗ ಅಪ್ಪಾಗ ತಿನಸು.
ಹಾಂ.
ಗಬ್ರಿ ಗಬ್ರಿ ಅಲ್ಲಿ.
ಹಂಗ ಕೊಂಡ್ರೆ.
हे हे ओके.
ಅಂತ
ಹ್ಮ್.
ಸ್ಟಾರ್ಟ್.
ಇಲ್ಲಿ ನೋಡಪ್ಪ, ಅಲ್ಲಿ ಕಡೆ ತಿನ್ಬಿಡಿ.
ಅಪ್ಪ ಇಲ್ಲ ಇಪ್ಪ ಆಟ್ಲ ಹಲ್ವಾ.
ಅದಕ್ ನೋಡ್ಬ್ಯಾಡ, ಇದು ಸ್ವಲ್ಪ ಬಾಯ್. ಹ್ಮ್, ತಳಗ್ ನೋಡ್ರಿ ತಳಗ್. ಹಾ, ಈಗ ತಲೆಗೆ ಇದ್ ಮಾಡ್ಕೊ. ಹ್ಮ್, ಆಯ್ತು.
ಎಲ್ಲ
ಇಲ್ಲ, ನಾವು ಪ್ಲೇಟ್ ಒಳಗೆ ತಗೊಂಡ್ಲ ಒಂದ ಪ್ಲೇಟ್ ಒಳಗೆ.
ಹ್ಮ್.
ಹ್ಮ್ ಓಕೆ.
ಹ್ಮ್.
ನಾವು ವಿಡಿಯೋ ಮಾಡೋದ್ರೊಳಗೆ ಒಂದು ಸೀನ್ ಇತ್ತು, ಹುಟ್ಟು ಹಬ್ಬ ಮಾಡೋದು, ಬರ್ತ್ಡೇ ಮಾಡೋದು. ಅಪ್ಪನ ಬರ್ತ್ಡೇ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಬರ್ತ್ಡೇ ಮಾಡಲಿಕ್ಕೆ ನಮ್ಮಷ್ಟು ನಾವು ಮಾಡ್ಕೊಳಕ್ಕೆ ಬರೋದಿಲ್ಲ, ಸ್ವಲ್ಪ ಮಕ್ಕಳು ಬೇಕಾಗ್ತದೆ. ಅಕ್ಷತಾ, ಸುನೀತಾ, ಪೃಥ್ವಿರಾಜ್, ವಿರಾಜ್, ಅಥರ್ವ್ सर्वजण येऊन फंक्शन करून केक वगैरे खाऊन मस्तमध्ये एन्जॉय करून गेलेत. तुम्हाला सर्वांना सांगली यूट्यूब चॅनलतर्फे धन्यवाद. ಏನಿದು?
ಹ್ಮ್ ಜೋರು ಹೇಳು.
ಲಾಲಿಪಾಪ್. ಲಾಲಿಪಾಪ್.
ಹಾ, ಗುಡ್, ಲಾಲಿಪಾಪ್. ಏನಮ್ಮ? ಹಾ ರೀ, ಲಾಲಿಪಾಪ್ ರೀ. ನೀವು ಮನೆಗೆ ಹೋಗ್ತೇನ್ರಿ.
ಹ್ಮ್ ಒಂದ ಒಂದ ತಾಟೊಳಗೆ ಇಟ್ಟ ಪಟಕ್ನ ಪಟಕ್ನ ತಾಟೊಳಗೆ ಇಟ್ಟು ಬಂದ ಬಿಡೋದ. ಹ್ಮ್
ಆತ್ಲಾ?
ಹ್ಮ್ ಆಯ್ತು.
ಹ್ಮ್.
ನೋಡೋದಿಲ್ಲ, ನೋಡಿಲ್ಲ.
ನೋಡಿ ತಗೊಳ್ಳೋದು.
ನೋಡಿಲ್ದ ಮುಂದ್ ನೋಡ್ಕೋತ ತಗೋಬೇಕು ಅಷ್ಟ. ಟಿವಿ ಒಳಗ ಮಗ್ನಾಗಿ ಅಂತ ನೀ ಮೂಗೆಲ್ಲ
ಹ್ಮ್.
ಅಳೋದ ಮುಖ ಮಾಡ್ಕೋತದ.
ಹ್ಮ್.
ತಗೋ, ನೋಡ್ಬೇಡ, ಬಸ್ಕೊ. ಸ್ಟಾರ್ಟ್.
ಹ್ಮ್.
ಹಂಗಿಲ್ಲ, ಇನ್ನು ಕಾಲು.
ಹಂಗಿಲ್ಲ.
ಕಾಲ್ ಬೀಳ್. ಈಗ ಒಂದು ಝೂಮ್ಲೆ ತಗೋತಾನ.
ಹಂಗಿಲ್ಲ.
ಹಾಂ.
ಎರಡು ಕೈ ಆ ಮಾತಿರ್ಬೇಕು. ಇನ್ನು ಇನ್ನು ಮೇಲೆ ಕೈ.
ತಳಗ್ ಫುಲ್ ತಲೆ ಹಚ್ಚ.
ಇನ್ನು ಇನ್ನು.
ಏನಿನ್ನು?
ಸ್ಲಿಪ್ ಶಾಂಪೂ ಸರಿ ಮಾಡ್ಕೋ. ಹ್ಮ್ ಅಪ್ಪ ಒಂದ್ಸಲ ಸರಿಯಾಗಿ ಮಾಡ್ಕೊಲಿ.
ಇದು ಕೂದ್ಲ ಒಳಗ ಏನ್ ಕಾಣ್ಸತೈತಿ?
ಹ್ಮ್ ಆಯ್ತು. ಹಾ.
ಸ್ಟಾರ್ಟ್. ಕೂದ್ಲಾ ಕೈ ಹಚ್ಚ. ಹ್ಞೂ, ದೊಡ್ಡ ಸ್ಮೈಲ್.
ದೊಡ್ಡ ಸ್ಮೈಲ್.
ಹ್ಞೂ, ಕೈ ಹಚ್ಚ. ಹಾಂ, ಈಗ ಕೈ ಹಚ್ಚ. ಹ್ಞೂ, ಸ್ವಲ್ಪ ಇನ್ನು ಈ ಕಡೆ ಆಗಪ್ಪ. ಕೈ ಹಚ್ಚು. ಈಗ ತಲೆ ಅಳ್ಗಾಡ್ಸು. ಹ್ಞೂ, ಇವಾಗ. ಹ್ಞೂ, ಸ್ವಲ್ಪ ಹೊತ್ತು ಆದ್ಮೇಲೆ ಮಾಡ್ಬೇಕಪ್ಪ. ಹಾಂ, ಗಲ್ ಮೇಲೆ ಹಂಗೆ ನಡುವಿಂದ ಮಾಡಬಾರ್ದು.
Wrong. Start. Slow. ಹ್ಞೂ.
ಹನಿಗ ಹಚ್ಚಿದ್ ಇರ್ಲಿಲ್ಲ, ಮತ್ತ ನೋಡುದು ಮತ್ ನೆನಪ ಬಂತ ಮತ್ತು ಮತ್ತೀಗ
ಹಾಂ, ಈಗ ಕೈ ಆಡ್ಸ. ಹಂಗೆ ಕೈ ಸ್ವಲ್ಪ ಜಾಸ್ತಿ ಇಲ್ಲಿ ಹೊರಗೆ ಬರ್ಬೇಕು.
ನಕ್ಕೋತ್ ನೋಡು.
ಸ್ಟಾರ್ಟ್. ಹಾಂ.
ಮಾಡಬೇಕು, ಕಷ್ಟಪಡಬೇಕು. ಏನು ವಿಡಿಯೋ ಮಾಡ್ಬೇಕಾದ್ರೆ ಇಲ್ಲಿ ನೋಡಿ, ಒಂದು ಹೊರ ಲೈಟ್ ಹಚ್ಕೊಂಡು ದೀಪ ಹಚ್ಚಿ ರೆಡಿ ಮಾಡ್ಕೊಂಡು
ಕಡ್ಡಿ ಪಟ್ಕೆ ಕಾಣಿಸೋದಕ್ಕಿಂದ.
ಹ್ಮ್ ಒಂದ ಕೈಲೇ ಮಾಡ್ಯಾಳ.
ಹ್ಞೂ.
ನೋಡ್ಬೇಕಿನ್ ಕೆಲಸ.
ಸ್ವಲ್ಪ ಮುಂದ್ ತಗೊಂಡು.
ಹ್ಞೂ.
ಹಚ್ಚ ಕಡ್ಡಿ ಅದಕ್ಕೆ ಇದು ಮಾಡ.
ಹತ್ರ ಹಂಗೆ ಐತೆ. ಸಾಕು ಬಿಡು. ಸ್ಟಾರ್ಟ್. ಮಾಡಿ. ನೀ ಫುಲ್ ಕಾಣಿಸಾತಿ ಅಲ್ಲಿ.
ಹ್ಮ್.
ಹಿಂದೋಗಿ ಇನ್ನೂ ಬರೀ ಕೈ ಅಷ್ಟೇ ಕಾಣಿಸ್ಬೇಕು. ಹ್ಞೂ. ಹ್ಞೂ.
ಈಗ ಕಾಣ್ಸತೇನಿ.
ಅದು ಮೊದಲು ಪೇಪರ್ ಫುಲ್ ತೆಗಿಯಕಂದ್ರೆ ಆ ಸೈಡ್ ದೀಪ ಕಾಣಿಸ್ಬಾರ್ದು. ಈಗ ಪೇಪರ್ ಚಲೋ ತೆಗೆದಿಡ.
ಹ್ಮ್.
ಹಾಂ. ಹ್ಞೂ, ಅಷ್ಟೇ ಸಾಕು. ಹ್ಞೂ. ನಿನ್ನ ಪೇಪರ್ ಏನು ಕಾಣಿಸ್ಬಾರ್ದಲ್ಲಿ ಸಾಕದು.
ಇಷ್ಟ ದೂರಿಂದ ಹೆಂಗ್ ತಗೊಳ್ಳೋದು?
ಹಿಂಗೆ ಸ್ವಲ್ಪ ಈ ಕಡೆ ಬಾ, ಇಲ್ಲಿ ಕೊಂಡು ಬಾ, ಈ ಕಡೆ ಬಾ, ಇನ್ನು ಬಾ, ಇನ್ನು ಬಾ. ಈ ಕಡೆ ಅಲ್ಲ, ಮುಂದೆ ಬಾ, ನಡೀತೈತೆ.
ನನ್ ಕೈ ಬರ್ತೈತೆ, ಈಗ ಏನ್ ಪ್ರಾಬ್ಲಮ್?
ಹ್ಞೂ, ತಗೋ. ಸ್ಟಾಪ್. ಮತ್ತಲ್ಲೇ ಇಡು.
ಇಲ್ಲ.
ಇಲ್ಲಿ ಲೈಟ್ ಒಂದು ಬಂದ್. ಸ್ಟಾಪ್. ಇನ್ನೊಂದ್ಸಲ ಇಡು.
ಯಾಕ?
ನನ್ನ ವಿಡಿಯೋ ಸ್ವಲ್ಪ ಶೇಕ್ ಆಗಿತ್ತು. ಸ್ಟಾರ್ಟ್. ಸ್ಟಾಪ್.
ಎಲ್ಲ ಬಿಹೈಂಡ್ the scene ನೋಡ್ಕೊಂಬಂದ್ರಲ್ಲ, ಇಷ್ಟ ಆಗ್ತದಂತ ನಂಗೆ ಗೊತ್ತದ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕು ಮತ್ತು ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ. ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ನಗ್ನಗ್ತಾ ಇರಿ. ಯಾರು ಇರ್ತಾರಲ್ಲ ಅವ್ರ ಜೊತೆ ಆರಾಮಾಗಿರಿ.